ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಸಾಬುದಾನ ವಡ ಅಂದರೆ sabbakki vada ಅಥವಾ ಸಬ್ಬಕ್ಕಿ ಟಿಕ್ಕಿ ಅಥವಾ ಏನು ಕರಿತೀರಾ ನೀವು ಇದನ್ನು ಅಂತ ಗೊತ್ತಿಲ್ಲ. ಒಬ್ಬೊಬ್ಬರು ಸಬ್ಬಕ್ಕಿ ಅಂತ ಕರೀತಾರೆ, ಒಬ್ಬೊಬ್ಬರು ಸಾಬುದಾನ ಅಂತ ಕರೀತಾರೆ. ಸೊ ಬನ್ನಿ ಹಾಗಿದ್ರೆ ಸಾಬುದಾನ ಅಥವಾ ಸಬ್ಬಕ್ಕಿ ವಡೆನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸಬ್ಬಕ್ಕಿ ತುಂಬ ಡಿಫ್ರೆಂಟ್ ಸೈಜಸಲ್ಲಿ ಬರುತ್ತೆ. ತುಂಬ ಸಣ್ಣದಿರುತ್ತೆ, ಮಣಿ ಥರ ಇರುತ್ತೆ, ಮೀಡಿಯಮ್ ಸೈಜ್ ಇರುತ್ತೆ, ತುಂಬ ದೊಡ್ಡದು ಬರುತ್ತೆ. ನಾನಿವತ್ತು ದೊಡ್ಡದು ತೊಗೊಂಡಿದ್ದೀನಿ. ನೀವು ಮೀಡಿಯಮ್ ಸೈಜ್ ತೊಗೊಂಡ್ರೆ ಸಾಕಾಗುತ್ತೆ. ತುಂಬ ದೊಡ್ಡದು ತೊಗೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋದಕ್ಕೆ, ಬಟ್ ಚೆನ್ನಾಗಿ ನೆನೆಸ್ಬೇಕಾಗುತ್ತೆ. ಮೀಡಿಯಮ್ ಸೈಜ್ ತೊಗೊಂಡ್ರೆ ಸಾಕು. ಅದನ್ನು ಚೆನ್ನಾಗಿ ನೆನೆಸೋಕ್ಕೆ ಇಟ್ಟಿದ್ದೀನಿ. ಹಾಗೆ ಈಗ ನಾನು ಒಂದು ದೊಡ್ಡ ಸೈಜ್ ಆಲೂಗಡ್ಡೆನ ತಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ನಾನು ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಿಸಿ ಮಾಡಿಟ್ಕೊಂಡ್ರೆ ಇದು ನೀಟಾಗಿ ಮ್ಯಾಶ್ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಆಲೂಗಡ್ಡೆ ಚೆನ್ನಾಗಿ ಬೆಂದಿರಬೇಕು. ಸೊ ಈಗ ಆಲೂಗಡ್ಡೆ ಬೆಂದಿದೆಯಾ ಅಂತ ನೀಟಾಗಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಬ್ಬಕ್ಕಿನೂ ಸಹ ನೆಂದಿದೆ, ಈಗ ಆಲೂಗಡ್ಡೆನೂ ಅಷ್ಟೇ ಬೆಂದಿದೆ. ಸೊ ಈಗ ಆಲೂಗಡ್ಡೆ ಈಗ ಟಚ್ ಮಾಡಿದ ತಕ್ಷಣ ಈ ರೀತಿ ಮ್ಯಾಶ್ ಆಗಬೇಕು, ಅಂದರೆ ನೀಟಾಗಿ ಸಾಫ್ಟಾಗಿ ಈ ರೀತಿ ಆಗಬೇಕು. ಆ ರೀತಿ ಆಲೂಗಡ್ಡೆನ ಬೇಯಿಸ್ಕೋಬೇಕಾಗತ್ತೆ. ಸ್ಮ್ಯಾಶ್ ಮಾಡೋದಕ್ಕೆ ಈಸಿ ಆಗಬೇಕು. ಸೊ ಒಂದು ಆಲೂಗಡ್ಡೆ ತೊಗೊಂಡ್ರೆ ಸಾಕು. ಸೊ ಮೇಯ್ನ್ ಇದಕ್ಕೆ ಸಬ್ಬಕ್ಕಿ ಮತ್ತು ಆಲೂಗಡ್ಡೆ ಬೇಕಾಗುತ್ತೆ. ಈಗ ನಾನು ಒಂದು ಪಾತ್ರೆಗೆ ಸಬ್ಬಕ್ಕಿ ಏನು ನೆನೆಸಿಟ್ಕೊಂಡಿದ್ದೆ ಅದನ್ನು ಫುಲ್ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸಾಬುದಾನೂ ಅಷ್ಟೇ ಚೆನ್ನಾಗಿ ಒಂದು 7ರಿಂದ 8 ಅವರು ನೆಂದಿರಬೇಕಾಗತ್ತೆ. ಸೊ ನೋಡಿ, ನೆಂದಿ ಅದು ವಾಲ್ಯೂಮ್ ದಪ್ಪ ಆಗಿರುತ್ತೆ. ಸೊ ಈ ರೀತಿ ಆದಂತಹ ಸಬ್ಬಕ್ಕಿ, ನೈಲಾನ್ ಸಬ್ಬಕ್ಕಿ ಅಂತಲೂ ಸಹ ಬರುತ್ತೆ, ನೀವು ಅದನ್ನು ಸಹ ಬಳಸ್ಬೋದು. ಸಣ್ಣ ಇದ್ದಷ್ಟು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನಾನು ಮನೇಲಿ ಮಾಡ್ಬೇಕು ಅಂದ್ಕೊಂಡಾಗ ಈ ದೊಡ್ಡ ಸೈಜ್ ಸಬ್ಬಕ್ಕಿ ಇರೋದ್ರಿಂದ ಅದರಲ್ಲೇ ನಾನು ಮ್ಯಾನೇಜ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಈಗ ಆಲೂಗಡ್ಡೆ ನೋಡಿ ಚೆನ್ನಾಗಿ ಬೆಂದಿರೋದ್ರಿಂದ ನಾನು ಸ್ಪೂನಲ್ಲಿ ಜಸ್ಟ್ ಈ ರೀತಿ ಟಚ್ ಮಾಡಿದ ತಕ್ಷಣ ಅದು ನೀಟಾಗಿ ಮ್ಯಾಶ್ ಆಗ್ತಿದೆ. ಮ್ಯಾಶ್ ಆಗಿಬಿಟ್ಟು ಈ ರೀತಿ ನೀಟಾಗಿ ನುಣ್ಣಗಾಗ್ತಿದೆ. ಸೊ ಅಕಸ್ಮಾತ್ ನೀಟಾಗಿ ಬೆಂದಿಲ್ಲ ಅಂದರೆ ಈ ರೀತಿ ಮ್ಯಾಶ್ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ಒಂದು ಐಡಿಯಾ ಇದೆ, ನೀವು ಮಿಕ್ಸಿಗೆ ಹಾಕೊಂಬಿಟ್ರೆ ಅದು ನೀಟಾಗಿ ನುಣ್ಣಗಾಗ್ಬಿಡುತ್ತೆ. ಸೊ ಆ ರೀತಿ ನೀವು ಮಾಡ್ಕೋಬೋದು. ನಾನು ಚೆನ್ನಾಗಿ ನೀಟಾಗಿ ಬೇಯಿಸ್ಕೊಂಡಿರೋದ್ರಿಂದ ಸ್ಪೂನಲ್ಲಿ ಕೇವಲ ಈ ರೀತಿ ಟಚ್ ಮಾಡಿದ ತಕ್ಷಣ ಮ್ಯಾಶ್ ಆಗ್ತಿದೆ. ಇದು ನೀಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಮ್ಯಾಶ್ ಮಾಡ್ಕೊಂಡಾದ ನಂತರ ಇದನ್ನು ಸಬ್ಬಕ್ಕಿ ನಾನು ಏನು ಹಾಕೊಂಡಿದ್ದೆ ಅದೇ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಖಾರಕ್ಕೆ ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ ತುಂಬ ಸಣ್ಣಗಂದರೆ ಸಣ್ಣಗೆ ಹೆಚ್ಚಿರಬೇಕು. ಸ್ವಲ್ಪ ಶುಂಠಿನೂ ಸಹ ಹಾಕ್ಕೊಂಡು ನೀಟಾಗಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಲೂಗಡ್ಡೆ ನಾವೇನು ಮ್ಯಾಶ್ ಮಾಡಿಟ್ಕೊಂಡಿದ್ವಿ ಅದು ನೀಟಾಗಿ ಸಾಬುದಾನ ಏನು ಕಾಳಿದೆ ಎಲ್ಲ ಕಾಳು ಜೊತೆ ಅದು ನೀಟಾಗಿ ಮಿಕ್ಸ್ ಆಗಲೇಬೇಕು. ನೀಟಾಗಿ ಟೈಮ್ ತೊಗೊಂಡು ಎಷ್ಟಾಗುತ್ತೆ ಅಷ್ಟು ನೀಟಾಗಿ ನಿಮ್ಮ ಕೈನ ಬಳಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮೆಣಸಿನ್ಕಾಯಿ ಅಷ್ಟೇ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಆ್ಯಂಡ್ ದಪ್ಪ ದಪ್ಪ ಹೆಚ್ಚಿರಬಾರ್ದು, ಸಣ್ಣ ಸಣ್ಣಗೆ ಹೆಚ್ಚಿರಬೇಕಾಗುತ್ತೆ. ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು, ಇದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಗರಂ ಮಸಾಲನೂ ಸಹ ಹಾಕ್ಕೊಂಡು ಧನಿಯಾ ಪೌಡರ್ನು ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈ ಮೂರು ಪೌಡರ್, ಖಾರದ ಪುಡಿ, ಧನಿಯಾ ಪುಡಿ ಹಾಗೆ ಗರಂ ಮಸಾಲ ಪೌಡರ್ಸ್ ಇಷ್ಟೇ ಬೇಕಾಗಿರೋದು. ಬೇಕಿದ್ದಲ್ಲಿ ನೀವು, not mandatory, compulsory ಅಲ್ಲ, ಬೇಕಿದ್ದಲ್ಲಿ ನೀವು ಕಾಳು ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡರ್ನ ಸಹ ಹಾಕೋಬಹುದು. ಹಾಗೆ ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನಿಲ್ಲಿ ಬೆರೆಸ್ಕೊಳ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿನೇ ಹಾಕ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಬೆರೆಸ್ಕೊಳ್ಳಿ. ಇಷ್ಟಾದ ನಂತರ ತುಂಬ ಇಂಪಾರ್ಟೆಂಟ್ ಏನಂತಂದರೆ ಕಡಲೆ ಬೀಜ. ಈ ಕಡಲೆ ಬೀಜನ ನೀಟಾಗಿ ಬಾಡಿಸ್ಕೊಂಡಿದ್ದೀನಿ, ಅಂದರೆ ಹುರ್ಕೊಂಡಿದ್ದೀನಿ. ಈ ರೀತಿ ಲೈಟಾಗಿ ಹುರ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡಿರುವಂತಹ ಕಡಲೆ ಬೀಜನ ನಾನು ಪೌಡರ್ ರೂಪ ಮಾಡ್ಕೋತೀನಿ. ಸೊ ಇದನ್ನು ನಾನು ನೀಟಾಗಿ ಒಂದು ಮಿಕ್ಸಿ ಜಾರ್ನ ಹಾಕ್ಕೊಂಡು ನೀಟಾಗಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕಡಲೆ ಬೀಜದ ಪೌಡರು. ಸೊ ತುಂಬ ನುಣ್ಣಗೆ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಸೊ ಅರ್ಧಂಬರ್ಧ ರುಬ್ಕೋಬೇಕಾಗುತ್ತೆ. ಮಧ್ಯ ಮಧ್ಯ ಅದು ಕಡಲೆ ಬೀಜ ಸಿಗಬೇಕಾಗುತ್ತೆ, ಆ ರೀತಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಪೀಸ್ಗಳು ಉಳ್ಕೋಬೇಕಾಗುತ್ತೆ. ಸೊ ಈ ಲೆವೆಲ್ಗೆ ಒಂದು ಮಿಶ್ರಣನ ಪೌಡ್ರ್ ಮಾಡ್ಕೋಬೇಕು. ತುಂಬ ನುಣ್ಣಗೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ಮಧ್ಯ ಮಧ್ಯ ಕಡಲೆ ಬೀಜ ಸಿಗಬೇಕು. ಸೊ ಈ ರೀತಿ ನೀಟಾಗಿ ಕಡಲೆ ಬೀಜದ ಒಂದು ಪೌಡರ್ ಮಾಡ್ಕೊಂಡಿದ್ದೀನಿ. ಇದು ಹಾಕೊಂಡಿದ ತಕ್ಷಣ ಇದು ಒಂದು ಒಳ್ಳೆ ಪರಿಮಳನೇ ಬಂದ್ಬಿಡುತ್ತೆ. ಆ ಪರಿಮಳ ನಿಮಗೆ ಕಲಿಸ್ಬೇಕಾದ್ರೆ ಗೊತ್ತಾಗ್ತಾ ಇರುತ್ತೆ ಕಡಲೆ ಬೀಜದ ಒಂದು ಪರಿಮಳ. ಸೊ ತುಂಬ ಅಂದರೆ ತುಂಬ ಅದ್ಭುತವಾಗಿ ಆ ಸ್ಮೆಲ್ ಬರ್ತಾ ಇರುತ್ತೆ. ಇದೇ ಒಂದು ಹೆಚ್ಚಿನ ರುಚಿ ಬರೋದಕ್ಕೆ ಕಾರಣ ಅಂತಂದರೆ ಈ ಕಡಲೆ ಬೀಜ ಸಾಬುದಾನ ಟಿಕ್ಕಿಗೆ. ಆ್ಯಂಡ್ ಆಲ್ಸೋ ಬೈಂಡಿಂಗ್ ಏಜೆಂಟ್ ಅಂದರೆ ನಾವು ಕಲಸೋದಕ್ಕೆ ನಾವು ಯಾವ ಹಿಟ್ಟನ್ನು ಸಹ ಹಾಕ್ಕೊಳ್ಳಲ್ಲ, ಕಡಲೆ ಬೀಜದ ಪೌಡ್ರು ಅಷ್ಟೇ ನಾವು ಹಾಕ್ಕೊಳ್ಬೇಕಾಗಿರೋದು. ಸೊ ಇಷ್ಟನ್ನು ನಾವು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ನೋಡಿ, ಯಾವುದು ಪೌಡ್ರು ಬಳಸಲ್ಲ, ಬಟ್ ಆದ್ರೂ ನೀಟಾಗಿ ಟಿಕ್ಕಿ ಮಾಡ್ಕೊಳ್ಳೋದಕ್ಕೆ, ವಡೆ ಮಾಡ್ಕೊಳ್ಳೋದಕ್ಕೆ ನೀಟಾಗಿ ಒಂದು ಶೇಪ್ ಬರುತ್ತೆ. ತುಂಬ ಜನ ಕೇಳ್ತೀರ ಬರಲ್ಲ, ಉದ್ರೋಗ್ಬಿಡುತ್ತೆ, ಅದು ಆ ರೀತಿ ಹೇಗೆ ಅಂತಂದರೆ ಅದಕ್ಕೆ ಸೀಕ್ರೆಟ್ ಇಂಗ್ರೀಡಿಯೆಂಟೇ ಕಡಲೆ ಬೀಜ ಪೌಡರು ಹಾಕ್ಕೊಳ್ಳೋದು. ಸೊ ಹಾಗಾಗಿ ಇದನ್ನ ಹಾಕ್ಕೊಂಡು ನೋಡಿ, ನನ್ನ ಕೈಯಲ್ಲೇ, ಒಂದೇ ಕೈನಲ್ಲೇ, ಎರಡು ಕೈನೂ ಸಹ ಬಳಸ್ತಾ ಇಲ್ಲ ನಾನು, ಇನ್ನೊಂದು ಕೈನಲ್ಲಿ ಕ್ಯಾಮ್ರಾ ಇದೆ. ಸೊ ಹಾಗಾಗಿ ಒಂದೇ ಕೈನಲ್ಲಿ ನಾನು ಬಳಸ್ತಾ ಇದ್ದೀನಿ ಈಗ ಸದ್ಯಕ್ಕೆ. ಒಂದೇ ಕೈನಲ್ಲಿ ಮಾಡಿದ್ರು ಈಗ ರ್ಯಾಂಡಮಾಗಿ ಇಷ್ಟು ಬೇಗ ನೋಡಿ ಯಾವ ರೀತಿ ಕೈಗೆ ಎಣ್ಣೆ ಸವರ್ಕೊಂಡು ಇನ್ನೊಂದು ಕೈಗೆ ಎಣ್ಣೆ ಸವರ್ಕೊಂಡು ಇದನ್ನು ಇಟ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಈಸಿಯಾಗಿ ಬರುತ್ತೆ. ನಾನು ಕೇವಲ ಈಗ ಅರ್ಜೆಂಟ್ಗೆ ತಕ್ಷಣಕ್ಕೆ ತೋರಿಸೋದಕ್ಕೆ ಒಂದೇ ಕೈನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ತುಂಬ ಸ್ಟಿಫಾಗಿ ಬಂದಿದೆ. ಈ ರೀತಿ ನಾನು ಹೇಳೋ ಸ್ಟೆಪ್ಸ್ನ, ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅದನ್ನೆಲ್ಲ ನೀವು ನೋಡ್ಕೊಂಡು ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲೂ ಇದು ಕಟ್ಟಾಗ್ತಿಲ್ಲ, ಮುರಿದೋಗ್ತಾ ಇಲ್ಲ. ನೀಟಾಗಿ ಟಿಕ್ಕಿ ಏನು ಬರ್ತಿದೆ ಅದು ಶೇಪ್ ನೀಟಾಗಿ ತಗೊಳ್ತಾ ಇದೆ. ಇದಕ್ಕೆ ಯಾವುದೇ ಮೈದಾ ಹಿಟ್ಟು ಹಾಕೋ ನೆಸೆಸಿಟಿ ಇಲ್ಲ, ಅಥವಾ ಜೋಳದ ಹಿಟ್ಟು ಅವೆಲ್ಲ ಬೇಕಾಗೇ ಇಲ್ಲ. ಜಸ್ಟ್ ಕಡಲೆ ಬೀಜದ ಪೌಡ್ರ್ ಏನು ಹಾಕಿದ್ದೀವಿ ಅದೇನೇ ಇದಕ್ಕೆ ಬೇಕಾಗಿರೋದು. ನಾನು ಇದನ್ನೆಲ್ಲನೂ ಸ್ಮಾಲ್ ಸ್ಮಾಲ್ ಉಂಡೆ, ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಎಲ್ಲನೂ ಈ ರೀತಿ ಟಿಕ್ಕಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನನ್ನ ಕೈಗೆ ಎಣ್ಣೆನೂ ಸಹ ಸವರ್ಕೊಂಡಿಲ್ಲ. ಇನ್ ಕೇಸ್ ನಿಮ್ಗೆ ಏನಾದರೂ ತುಂಬ ಕಲಸೋವಾಗ ಏನಾದರೂ ಸ್ವಲ್ಪ ನಿಮಗೆ ನೀರಿನ ಅಂಶ ಜಾಸ್ತಿ ಆಗಿಬಿಟ್ಟಿದೆ ಅಂದರೆ, ಆಲೂಗಡ್ಡೆ ನೀರಿನ ಅಂಶ ಏನಾದರೂ ಸೇರಿಕೊಂಡು ಅಂಥ ಟೈಮಲ್ಲಿ ಅಂದರೆ ಸ್ವಲ್ಪ ಕಡಲೆ ಬೀಜದ ಪೌಡ್ರ್ ಬೆರೆಸ್ಕೊಳ್ಳಿ. ಅಂಥ ಟೈಮಲ್ಲಿ ಇನ್ನೂ ಬರ್ತಾಯಿಲ್ಲ ಅಂದರೆ ಎಣ್ಣೆ ಸವರ್ಕೋಬಹುದು. ಬಟ್ ನಾನು ಹೇಳ್ದಂಗೆ ಫಾಲೋ ಮಾಡಿದ್ರೆ ಇದು ನೀಟಾಗಿ ಇದೇ ಥರ ಬರುತ್ತೆ. ಸೊ ನೋಡಿ, ಇದು ಟಿಕ್ಕಿ ರೆಡಿ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕಿರೋದಾಗಲಿ, ಹಸಿಮೆಣ್ಸಿನ್ಕಾಯಿ ಆಗಿರೋದಾಗಲಿ, ಮಧ್ಯ ಮಧ್ಯೆ ಕಡಲೆ ಬೀಜ ಆಗಿರೋದಾಗಲಿ ಎಲ್ಲ ಕಾಣಿಸ್ತಿದೆ. ಆ್ಯಂಡ್ ಸಾಬುದಾನ ಟಿಕ್ಕಿಗೆ ಮೇನು ಸಬ್ಬಕ್ಕಿ ಅಲ್ವಾ ಸಾಬುದಾನ, ಸೊ ಅದೆಲ್ಲ ಮಧ್ಯ ಮಧ್ಯ ಕಾಣಿಸ್ತಾ ಇದೆ. ಸೊ ತುಂಬ ಚೆನ್ನಾಗಿದೆ. ಕೈಗೆ ನೋಡಿ ಅಂಟಿಸ್ತಾನೆ ಇಲ್ಲ, ಎಷ್ಟು ಚೆನ್ನಾಗಿ ಟಿಕ್ಕಿಗಳು ರೆಡಿ ಆಗಿದೆ. ಸೊ ಈ ಟಿಕ್ಕಿನೇ ನಮಗೆ ಮೇಯ್ನು. ಇದು ಎಷ್ಟು ಚೆನ್ನಾಗಿ ಬಂದಿರುತ್ತೆ, ಎಣ್ಣೆಲಿ ಬಿಟ್ಟಾಗ ಅಷ್ಟು ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೋಬಹುದು. ಇದೇನಾದರೂ ನೀಟಾಗಿಲ್ಲ ಅಂತಂದರೆ ಎಣ್ಣೆಲಿ ಬಿಟ್ಟಾಗ ಚೆನ್ನಾಗಿ ಬರೋಲ್ಲ. ಸೊ ಹಾಗಾಗಿ ನೋಡಿಕೊಂಡು ಮಿಶ್ರಣನ ನೀಟಾಗಿ ಮಾಡ್ಕೋಬೇಕಾಗುತ್ತೆ. ಸೊ ಈಗ ನಾವು ಒಂದು 2 ಆಲೂಗಡ್ಡೆ ತೊಗೊಂಡು ಒಂದು ಸ್ವಲ್ಪ ಸಾಬುದಾನ ಅದು ಸಬ್ಬಕ್ಕಿ ಹಾಕಿನೇ ಇಷ್ಟೊಂದು ವಡೆ ಆಗಿದೆ. ಸೊ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಮಾಡ್ಕೋಬಹುದು. ಈಗ ನಾನು ಸಬ್ಬಕ್ಕಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಒಂದು ಚಿಕ್ಕ ಬಾಣಲಿಗೆ ನಾನು ಒಂದು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಒಂದೊಂದೇ ನೀವು ನೋಡಿಕೊಂಡು ಬಿಡಿ. ಸೊ ನೀಟಾಗಿ ಎಣ್ಣೆ ಕಾದಿದೆ ಅಂದರೆ ನೀವು ಒಟ್ಟಿಗೆ ಒಂದು 2-3 ಸಹ ಬಿಟ್ಕೊಳ್ಬಹುದು. ಈಗ ಇದನ್ನು ಹಾಕ್ಕೊಂಡು ನೀಟಾಗಿ ಗೋಲ್ಡನ್ ಕಲರ್ ಬ್ರೌನ್ ಅಂದರೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ರೀತಿ ಮಾಡ್ಕೋಬೇಕಾಗುತ್ತೆ. ಇದು ಲೈಟಾಗಿ ಬೇಯ್ತಾ ಇದೆ. ಸೊ ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಬೇಕಾಗುತ್ತೆ. ಇದು ಜೀರಿಗೆನೂ ಸಹ ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಬಹುದು, ಚೆನ್ನಾಗಿರುತ್ತೆ. ಸೊ ನೋಡಿ ಯಾವ ರೀತಿ ಬಂದಿದೆ ಅಂತ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನೀವು ಹಸಿರು ಚಟ್ನಿ ಅಥವಾ ಟೊಮೊಟೊ ಸಾಸ್ ಏನರ ಜೊತೆ, ಶೆಜ್ವಾನ್ ಸಾಸ್ ಏನರ ಜೊತೆ ಸಹ ನೀವು ಕಾಂಬಿನೇಷನ್ ಮಾಡ್ಕೊಳ್ಬಹುದು. ತುಂಬ ಅಂದರೆ ತುಂಬ ಅದ್ಭುತವಾಗಿ ಬಂದಿತ್ತು. ಸೊ ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ. ತುಂಬ ಅಂದರೆ ತುಂಬ ಸುಲಭ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ತುಂಬ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. Thank you.